Malpe Shivamogga ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿ ಭರದಿಂದ ಸಾಗುತ್ತಿದ್ದು, ಪೆರ್ಡೂರಿನ ಹತ್ತಿರವರೆಗೂ ಮುನ್ನುಗ್ಗಿ ಪೆರ್ಡೂರಿನ ಪ್ರಮುಖ ಬೀದಿಯಲ್ಲಿ ಹಾಗೂ ಪೆರ್ಡೂರಿನ ಅನಂತಪದ್ಮನಾಭ ದೇವಸ್ಥಾನದ ಸಮೀಪದಲ್ಲಿಯೇ ಹಾದು ಹೋಗುತ್ತದೆ. ಅನೇಕ ಕಡೆಯಲ್ಲಿ ಅನೇಕ ದೇವಸ್ಥಾನ, ದೈವದ ಮನೆ, ನಾಗಸನ್ನಿಧಿಯನ್ನೆಲ್ಲ ನುಂಗಿ ನೀರು ಕುಡಿದ ರಾಷ್ಟ್ರೀಯ ಹೆದ್ದಾರಿ ಇಲ್ಲಿ ಏನನ್ನೆಲ್ಲ ನುಂಗುತ್ತದೆ, ಏನನ್ನೆಲ್ಲ ಬಿಡುತ್ತದೆ, ಇಲ್ಲಿ ಯಾವ ರೀತಿ ಆಗುತ್ತದೆ, ಯಾವ ರೀತಿ ಹೋಗುತ್ತದೆ ಎಂದು ಕಾದು ನೋಡಬೇಕಾಗಿದೆ. ಆದದ್ದು ಇಷ್ಟೇ. ಸಾವಿರಾರು ವರುಷದ ಇತಿಹಾಸವಿರುವ ಅನಂತಪದ್ಮನಾಭ ದೇವಸ್ಥಾನದ ಬದಿಯಲ್ಲಿ ಹಾದು ಹೋಗುವ ರಸ್ತೆಯ ನೀಲಿನಕ್ಷೆ ಹಿಂದೆ ತಯಾರಿಸಿ ಅದರಂತೆ ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿ ಸಾಗುತ್ತಿದೆ. ಇದರ ಪ್ರಕಾರ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ವಿಸ್ತಾರಗೊಂಡು ಹಾದು ಹೋದರೆ ಇಲ್ಲಿನ ನಾಗಬನ, ರಥಬೀದಿ ಮತ್ತು ದೇವಸ್ಥಾನದ ವಾಸ್ತು ಪರಿಧಿಗೆ ತೊಂದರೆಯಾಗುತ್ತದೆ ಎನ್ನಲಾಗುತ್ತಿದೆ. ದೇವಸ್ಥಾನದ ವಾಸ್ತು ಪರಿಧಿಗೆ ಧಕ್ಕೆಯಾಗುತ್ತದೆ, ಇದನ್ನು ತಡೆಯಿರಿ ಅಥವಾ ಮಾರ್ಗದ ಜಾಗವನ್ನು ಬದಲಿಸಿ ಎಂದು ಭಕ್ತರೊಬ್ಬರು ನ್ಯಾಯಾಲಯದ ಮೊರೆ ಹೋಗಿದ್ದರು. ಪರ್ಯಾಯ ದಾರಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿಯನ್ನು ಮುಂದುವರಿಸುವಂತೆ ಸಲಹೆ ನೀಡಿದ್ದರು. ಇದಕ್ಕಿರುವ ಉಪಾಯ ಯಾವುದು ಎಂಬ ಪ್ರಶ್ನೆ ಸಹಜವೇ ಆಗಿದೆ. ಪೆರ್ಡೂರಿನ ಮೇಲ್ಪೇಟೆಯಿಂದ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಖಾಲಿ ಜಾಗದ ಮೂಲಕ ಹಾದು ಹೋದರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಮುಖ್ಯ ರಸ್ತೆಯನ್ನು ಸಂಪರ್ಕಿಸಬಹುದು ಎನ್ನುತ್ತಾರೆ ಅನೇಕರು. ಆದರೆ ರಾಷ್ಟ್ರೀಯ ಹೆದ್ದಾರಿಯವರು ಏನು ಮಾಡುತ್ತಾರೆ ಎಂಬುದಿಲ್ಲಿ ಯಕ್ಷ ಪ್ರಶ್ನೆಯಾಗಿದೆ. ಮೊದಲಿನ ನಕ್ಷೆಯಂತೆ ಮುಂದುವರಿಯುತ್ತಾರೋ ಅಥವಾ ಹೊಸ ನಕ್ಷೆ ತಯಾರಿಸಿ ಮೇಲ್ಪೇಟೆಯಿಂದ ಹೋಗುತ್ತಾರೋ ಯಾರಿಗೆ ಗೊತ್ತು? ಬಹುಶಃ ಪೆರ್ಡೂರಿನ ಅನಂತ ಪದ್ಮನಾಭನಿಗೆ ಮಾತ್ರ ಗೊತ್ತಿರಬಹುದು.